ಏ ದೋಸ್ತಿ ಹಮ್ ನಹೀ ಚೋಡೆಂಗೆ ಚೋಡೆಂಗೆ ದಮ್ ಮಗರ್ ತೇರಾ ಸಾಥ್ ನಾ. Brother my dear love ಗೆಳೆಯ, my dear ಕುಚು ಕುಚು ಗೆಳೆಯ. ಏನ್ ಗೆಳೆಯ?
ಈ ಅಮ್ಮನ್ ಮಗುನ ಕರಡಿ ಎತ್ಕೊಂಡ್ಬಿಡೈತ್ ನೋಡು. ಕರಡಿ ಆನೆ ಜೊತೆ ಫೈಟ್ ಮಾಡಕ್ ಆಗಲ್ಲ ಅಂತೂ, ಅದಕ್ಕೆ ಕರಡಿಗೆ ಕರಡಿನೇ ಕರೆಕ್ಟು ಅಂತ ನಿನ್ನ ಕರೆಸ್ದೆ ಗೆಳೆಯ.
ವೆರಿ ಗುಡ್, ಟೇಕ್ this, ಹಾಕೊಂಡಿರು. ಏ ಗೆಳೆಯ, ಸಾಂಗ್ ಪ್ಲೀಸ್.
ಗಂಡರ ಗಂಡ ಗಂಡ ಬೇರುಂಡ ಭೈರವ ಪರಾಗ್ ಪಾನ್ ಪರಾಗ್.
ಏ ಅಯ್ಯೋ ಯಪ್ಪ, ಜೈ ಬಜರಂಗಿ. ಎಸ್. ಏನ್ ಮಾಡೋದು ಬಿಡ್ತಾ ಇಲ್ವಲ್ಲ ಈ ಜಾಂಬು ಅಂತ. ಎಸ್. ಏ ಜೋ ಜೋ ಲಾಲಿ ನಾ ಹಾಡುವೆ, ಚಿನ್ನ ನಿನ್ನ ಮುದ್ದಾಡುವೆ. ಅಳಬೇಡಪ್ಪ ಅಳಬೇಡಪ್ಪ ಕಂದ. ತಗೊಂಬ ಮಗುನ ಹೋಗು. ಕುಚಿಕೋ ಕುಚಿಕೋ ಕುಚಿಕೋ, ಡಚಿಕೋ ಡಚಿಕೋ ಡಚಿಕೋ, ನಾವು ಚಡ್ಡಿ ದೋಸ್ತ್ ಕಣ್ಣು ಕುಚಿಕೋ. ಏ ಬಚಿಕೋ ಬಚಿಕೋ ಬಚಿಕೋ. ಗೆಳೆಯ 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 ಕಾಪಾಡಿ ಗೆಳೆಯ.
ಹೊಡೀರೋ ಹೊಡೀರೋ ನನ್ನ ಮಗನ್ನ. ಆ ಸಾಕ್ ನಿಲ್ಲಿಸ್ರೋ, ಸತ್ ಗಿತ್ ಹೋಗ್ಬಿಟ್ಟಾನೋ, ಮೂಟೆ ಬಿಚ್ಚರು.
ಅಯ್ಯೋ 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 ಕಾಪಾಡಿ.
ಏಯ್, ನೀನು ರಾಮ್ ಮಲ್ಯ ಪಿಯ ತಾನೆ?
ರಾಮಲ್ಯ ಪಿಯನ ಪಲ್ಯ ತಿನ್ನಕ್ಕೆ ಕಾಸಿಲ್ಲನಾ? ನಾನೆಲ್ಲನ ರಾಮಲ್ಯ ಪಿಯ ಆಗ್ಲಿ. ಅವನೆಲ್ಲಿ ನಾನೆಲ್ಲಿ, ನಾನು ಅವನಲ್ಲ. ದಯವಿಟ್ಟು ನನ್ನ ಬಿಟ್ಬಿಡೋಣ, ಬಿಟ್ಬಿಡು. ನಿನ್ ಮೀಸೆ ಮೇಲೆ ಆಣೆ, ನಾನವನಲ್ಲ.
ಏಯ್ ಏಯ್, ಆ ಫೋಟೋ ತಗೊಂಬರೋ.
ಯಾರದು?
ತಗೊಳ್ಳೋಣ. ಏಯ್, ಇದು ನೀನೇ ತಾನೆ?
ನಾನಲ್ಲಣ್ಣ, ಗುಂಗುರು ಕೂದಲು ನೋಡಿ ನಿನ್ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ಯಾ. ಅಯ್ಯೋ ನಿನ್ ಯೋಗ್ಯತೆಗೆ ಅಯ್ಯೋ.
ಹೌದಲ್ಲೋ? ಏಯ್, ಆ ಕೋಡಂಗಿನ ತಕೊಂಬರೋ ಅಂದ್ರೆ ಹೋಗಿ ಹೋಗಿ ಈ ಕಮಂಗಿನ ತಕೊಂಬಂದಿದ್ದೀರಲ್ರೋ?
ಅಯ್ಯ ನಾನು ಅಲ್ಲಂತೂ ಗೊತ್ತಾಯ್ತಲ್ಲ, ನನ್ನ ಬಿಟ್ಬಿಡೋಣ, ನೋಟೋಗ್ತೀನಣ್ಣ ಪ್ಲೀಸ್ ನಾ.
ಆ ಆ ಆ ಏಯ್, ಕತ್ಲಾಗ್ತಾ ಬಂತು, ಹೇಳಿ ಕೇಳಿ ಕಾಡು, ಅದಕ್ಕೆ ಇಲ್ಲೇ ಇದ್ಬಿಡು ಈ ರಾತ್ರಿ, ಬೆಳಿಗ್ಗೆ ಎದ್ದು ಹೋಗು.
Thank you, ತುಂಬಾ thanks.
ಏಯ್, ಬಾರೋ ಇಲ್ಲಿ.
ಬೆಳಗಾಗೋಯ್ತಾ?
ಬಂದೆ ಸರ್.
ಏನಾಯ್ತು?
ಯಾಕೋ ಹೊಟ್ಟೆಲಿ ಸೌಂಡ್ ಆಫ್ ಮ್ಯೂಸಿಕ್ ಬಾಸ್. ನಿನ್ನೆ ತಿಂದ ಜಿಂಕೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಜಂಪ್ ಮಾಡ್ತಾ ಇದ್ದೆ ಬಾಸ್. ಅರ್ಜೆಂಟಾಗಿ ಅನ್ಲೋಡಿಂಗ್ ಮಾಡಬೇಕು ಬಾಸ್. Toilet please.
Right ಹೋಗಿ ಲೆಫ್ಟ್ ತಿರ್ಕೋ, ಹಿಂದಗಡೆ ಒಂದು ಡೋರು, ಅದೇ ಟಾಯ್ಲೆಟ್. ಹೋಗೋ.
ತುಂಬಾ thanks boss. Toilet ಇಂಡಿಯನಾ ವೆಸ್ಟರ್ನಾ?
Universal.
What is this? ನೀರು ಕೂಡ ರೆಡಿ ಇಟ್ಬಿಟ್ಟವ್ರಲ್ಲಪ್ಪ. Very good. Open sesame. ಲೇ ಡುಮ್ಮ ಕರಿಯ ಮೀಸೆ, ಇದೇನೋ ಯೂನಿವರ್ಸಲ್ ಟಾಯ್ಲೆಟು. ಅಯ್ಯೋ ನಿನ್ ಮಕ್ನನ್ನ ಅರ್ಜೆಂಟ್ ಆಗ್ಬಿಟ್ಟಿದೆ ನಡಿಯಪ್ಪ.
Hello, good morning.
ಅಯ್ಯಯ್ಯ ಗಬ್ಬಾಸ್ನೆ ಕತ್ತೆ ಕಿರ್ಬಾಗಳೆಲ್ಲ ಮಾತಾಡಂಗ ಆಗ್ಬಿಟ್ವಲ್ಲಪ್ಪ. ಈ ಜಾಗ ಸ್ವಲ್ಪ ಪ್ರಶಾಂತವಾಗಿದೆ. What is this? ಆ ಪುಂಗಿ. ಈ ಕಾಡಲ್ಲಿ ಪುಂಗಿ ಹೆಂಗಪ್ಪ ಬಂತು? ರಿಲ್ಯಾಕ್ಸ್ ಮಾಡೋಣ. ಏನು ಫ್ರೀಯಾಗಿ ಆಗ್ತಾ ಇದೆ. ಹೋಗ್ರಪ್ಪ, ನಂದಿನ್ನೂ ಮುಗ್ದಿಲ್ಲ, ಕ್ಲೀನಾಗಿ ಮುಗಿಸ್ಕೊಂಬರ್ತೀನಿ. ಹೋಗ್ರ. ಏಯ್ ಹೋಗ್ರ ನಿಮ್ ಹೋಗ್ರ, ಮುಗಿಸ್ಕೊಂಬರ್ತೀನಿ. ಅಯ್ಯೋ ಅಯ್ಯಯ್ಯೋ, ಹಾವ್ಯಾಕೆ ಒಳಗೊಟ್ಟಾಯ್ತು? ಇದ ವಿಷಯ. ಹಾಡು ಸಂತೋಷಕ್ಕೆ
ಏಯ್, ಯಾರೋ ನೀನು?
ನನ್ನಂತೆ ಸಲಾಂ ಸಾಬ್, ಫ್ರೀ ಮೋಷನ್ ಸರ್, ಸಂತೋಷಕ್ಕೆ ಹಾಡು ಸರ್. ಅಯ್ಯೋ ಪೊಲೀಸು ಸರ್, ಏನ್ ಸರ್ ನೀವಿಲ್ಲಿ? ಏನಾಯ್ತು? ಅಯ್ಯೋ ಅಯ್ಯೋ, ನಾನೇ ಕಿಡ್ನಾಪರ್ ಸರ್?
You are a kidnapper.
ನನ್ನೇ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದಾರೆ sir. I am innocent sir, ನನಗೇನು ಗೊತ್ತಿಲ್ಲ ಸರ್. ಸ್ವಲ್ಪ ಲೂಸ್ ಮೋಷನ್ ಇತ್ತು ಸರ್, ಹೋಗಿದೆ ಸರ್.
ಏನೋ ಇದು ಕೈಯಲ್ಲಿ?
ಸರ್ ಇದೆ sir, PW sir, water sir.
ಕೊಡಿ ಇಲ್ಲಿ.
ತೊಳ್ಕೊಳಕ್ ತೊಗೊಂಡೋಗಿದೆ ಸರ್, ನೋಡಿ ಸರ್. ನಂದೇನು ತಪ್ಪಿಲ್ಲ ಅಲ್ವಾ ಸರ್?
ಹಾ, ಇದು ನೀರಲ್ಲ, ಲಿಕ್ವಿಡ್ ಬಾಂಬು.
ಯಾಕೆ ಸರ್ ಗಬ್ಬು ವಾಸನೆನ? ಲಿಕ್ವಿಡ್ ಬಾಂಬ! ಅಯ್ಯಯ್ಯೋ, ಅದಕ್ಕೆ ವಾಶ್ ಮಾಡ್ಬೇಕಾದ್ರೆ ಸ್ವಲ್ಪ ಬಿಸಿ ಬಿಸಿ ಆಯ್ತಾ? ಸ್ವಲ್ಪ ನೀರು ಕೊಡ್ರಪ್ಪ.
Arrest him.
ಯಾಕೆ ನಾನು ಅರೆಸ್ಟಾ? ಹಲೋ
ಹನುಮ, ಇವತ್ತು ನನ್ ಗೆಳೆಯನ್ ಹುಟ್ಟದ ಹಬ್ಬ. ಇವತ್ತೇ ಅವನ್ನ ಸಿಗೋ ತರ ಮಾಡು ಹನುಮ. ಕುಚಿಕು, ನನ್ ಕುಚಿಕು. ಓಯ್ ಕರಡಿ, ಓಡು ನನ್ ಗೆಳೆಯನ್ ಬಿಟ್ಟು.
ಓಡು ಓಡು, ನನ್ ಗೆಳೆಯನ್ ಬಿಟ್ಟು ಓಡು. ಗೆಳೆಯ ಗೆಳೆಯ ಗೆಳೆಯ, ನಾನ್ ಕಣ ನಿನ್ ಕುಚಿಕೋ, ನನ್ ಕುಚಿಕೋ ಕಣ. ಹೆಂಗಿದ್ದ ಹೆಂಗಾಗ್ಬಿಟ್ಟು, ಹೆಂಗಿದ್ದ ಹೆಂಗಾಗ್ಬಿಟ್ಟು. ದೇವ್ರೇ, ನನ್ ಕುಚಿಕು ಸಿಕ್ಬಿಟ್ಟ. ಕುಚಿಕು ಕುಚಿಕು, ಇವತ್ತು ನೀನ್ ಹುಟ್ಟದಬ್ಬ ಕಣೋ. ಕಟಿಂಗ್ ಶೇವಿಂಗ್ ಮಾಡಿಸ್ಕೊಂಡು ಒಳ್ಳೆ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗೋಣ. ಬಾ ಬಾ, ಎದಳು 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 ಎದಳು, ನಾನ್ ಕಣೋ ಕುಚಿಕು. ಬಾ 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 ಗೆಳೆಯ. ತಟ್ಟೆ ತಟ್ಟೆ, ನಾವ್ ಅನ್ನ ತಿಂತ ಇದ್ದು, ಅನ್ನ ತಿಂತ ಇದ್ದ ತಟ್ಟೆ. ಚೊಂಬು ಗೆಳೆಯ, ಚೊಂಬಿದು ರಾಮನಗರದ ಬಂಡೆಯಿಂದ ಇಬ್ರು ಎರಡಕ್ಕೆ ಹೋಗ್ತಾ ಇದ್ದಿದ್ದು. ಏನಪ್ಪ ಮಾಡೋದು? ಜೈ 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 ಬಜರಂಗಿ, ಜೈ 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 ಬಜರಂಗಿ. ಗೆಳೆಯ ಗೆಳೆಯ ನೋಡೋ, ಈ ಗದೆ ನೋಡೋ, ಜ್ಞಾಪಕ ಬಂತೇನೋ ಗೆಳೆಯ. ಇಲ್ಲ ನೋಡಿ ಗೆಳೆಯ, ಗೊಂಬೆ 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 ನೋಡು, ಗೊಂಬೆ ನೋಡು ನೋಡು
ಗೆಳೆಯ ಕಾಪಾಡಿ ಗೆಳೆಯ.
ಗೆಳೆಯ.
ಅಮ್ಮ ಅಮ್ಮ,
ಏನಾಯ್ತು?
ಗೆಳೆಯ, ಆ ಕರಡಿ ನನ್ನ ಕಾಡು ಒಳಗೆ ಕರ್ಕೊಂಡು ಹೋಯ್ತು ಕಣೋ. ಕಾಡು ಒಳಗೆ ಯಾವುದೋ ಪೊದೆ ಒಳಗೆ ಕರ್ಕೊಂಡು ಹೋಯ್ತು ಕಣೋ ಗೆಳೆಯ. ಅಲ್ಲಿ ಒಂದು ಕರಡಿ ಇರ್ಲಿಲ್ಲ ಗೆಳೆಯ, 20 ಕರಡಿ ಕಣೋ, 20 ಹೆಣ್ಣು ಕರಡಿಗಳು ಕಣೋ.
ನೀನ್ಯಾಕೋ ಚೆಕ್ ಮಾಡಕ್ ಹೋದೆ?
ನಾನೆಲ್ಲೋ ಚೆಕ್ ಮಾಡ್ದೆ, ಆ ಕರಡಿಗಳು ನನ್ನ ಚೆಕ್ ಮಾಡ್ಬಿಡ್ತು ಕಣೋ. ಅಯ್ಯಯ್ಯೋ, ದಿವಸಕ್ಕೆ ಒಂದು ಕರಡಿ ತರ ಡೈಲಿ ಒಂದೊಂದು ಕರಡಿ ಬಂದು ಬಂದು ನನ್ನ ರುಬ್ಬುತ್ತಾ ಇದ್ವು ಕಣೋ. 20 ದಿವಸ ಆದ್ಮೇಲೆ 21ನೇ ದಿವಸ 20 ಹೆಣ್ಣು ಕರಡಿಗಳು ಬಂದು ನನ್ನ ಮೇಲೆ ಬಿದ್ದು ಸಾಮೂಹಿಕ ಅತ್ಯಾಚಾರ ಮಾಡ್ಬಿಟ್ರು.
ಅಯ್ಯೋ,
ಅವತ್ತು ಹೋಗಿದ್ದ ಮೆಮೊರಿ ಇವತ್ತು ಬಂತು ಗೆಳೆಯ.
ಓಲಿ ಬಿಡೋ, ಹೆಂಗೋ ಬಂದು ನನ್ನ ಹತ್ರ ಸೇರ್ಕೊಂಡಲ್ಲ ಸೇರ್ಕೊಂಡಲ್ಲ.
ಗೆಳೆಯ ಗೆಳೆಯ, ಬಂಗಾರದ ಮನುಷ್ಯ ಸಿನಿಮಾದಲ್ಲಿ ಅಣ್ಣವ್ರ ಮನೆ ಬಿಟ್ಟು ಹೋದಾಗ ವಜ್ರಮುನಿಯವರು ಅವ್ರು ಬರೋದಕ್ಕೋಸ್ಕರ ಕಾಯ್ತಾ ಇದ್ರಂತೆ. ಅವರಲ್ಲ ಕಣೋ ಗ್ರೇಟು. ಇಷ್ಟು ವರ್ಷ ಈ ಕ್ಷಣಕ್ಕೋಸ್ಕರ, ಈ ಗೆಳೆಯನಿಗೋಸ್ಕರ ನೀನು ಕಾಯ್ತಾ ಇದೀಯಲ್ಲ. ಲೇ ಲೇ ಕಂದ, ನೀನು ಕಣ ಗ್ರೇಟು.
ಕುಚಿಕು
ಅಯ್ಯೋ ನನ್ನ ಸ್ನೇಹಿತನೇ, ನೀನು ಕಣ great. You are great.
Low ಬಲ್ಲ ಬರೇ, ಇದ್ಯಾವ್ದು ಗ್ರೇಟ್ ಅಲ್ಲ ಕಣೋ. ಆ ದೇವ್ರು ನಿನ್ನಂತ ಒಬ್ಬ ಫ್ರೆಂಡ್ ನನಗೆ ಗಿಫ್ಟ್ ಕೊಟ್ಟಲ್ಲ, ಅದು ಕಣೋ ಗ್ರೇಟು.
ಲೋ ಕಂದ ಮರಿ, ಲೋ ಪಾ, ನೀವು ತಳಬಾರ್ದು ಕಣೋ. ನಿನ್ನ ಮದುವೆ ದಿವಸ ಕಣೋ. ನೋಡೋ ನೋಡೋ, ಮೈಗೆಲ್ಲ ಪನ್ನೀರ್ ಹಚ್ಕೊಂಡು ಹಸೆ ಮನೆ ಮೇಲೆ ಕೂತ್ಕೊ ಹೋಗಪ್ಪ, ಹೋಗೋ ಹೋಗೋ ಮರಿ. ಇವತ್ ನೀನ್ ಫಸ್ಟ್ ನೈಟ್ಗೆ ಡ್ರೈ ಫ್ರೂಟ್ ಜ್ಯೂಸು ಒಂದು ಡಬ್ಬ ಕೇಸರಿ ಅದ್ರಲ್ಲಿ ಹಾಕಿ ಇಟ್ಟಿದ್ದೀನಪ್ಪ.
ಯಾಕ
ಯಾಕೆ ಅಂದ್ರೆ ನಿನಗೆ ಹುಟ್ಟೋ ಮಗುವಾದ್ರೂ ಬೆಳ್ಳಗೆ ಹುಟ್ಲಿ ಅಂತ ಕಣ. ಜೊತೆಗೆ ಅಂಜೂರ ಖರ್ಜೂರ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಪ್ಪ.
ಯಾಕ?
ಏ, ನಿಮಗಿವೆಲ್ಲ ಅರ್ಥ ಆಗಲ್ಲ ಕಣೋ. ನಿನ್ನ ಫ್ಯೂಚರ್ ಬ್ರೈಟ್ ಆಗಿರ್ಬೇಕು ಅಂದ್ರೆ ನಿನ್ನ ಫಸ್ಟ್ ನೈಟ್ ಟೈಟ್ ಆಗಿರ್ಬೇಕಪ್ಪ. ತಗೊಳ, ಟೋಪಿ ಹಾಕೊಳ್ಳೋ ಪಾಪ, ತಗೊಳ.
ಹಾರ ಹಾಕೊಳಕಂತ. ಅಯ್ಯಯ್ಯೋ, ಎಷ್ಟು ಮುದ್ದ ಕಾಣ್ತಾ ಇದೆಯಲ್ಲೇ. ಅಯ್ಯಯ್ಯೋ, ನಾಯಿ, ಕರಿ ನಾಯಿ, ನಾಯಿ ಲೇ. ಬಾರ ಬಾರ. ನಡಿಯಪ್ಪ, ನಡಿಯೋ, ನಡಿಯಕ್ಕಂತ.
ಅಜ್ಜಿ,
ಆ ನೋಡಪ್ಪ, ನನ್ನ ಮೊಮ್ಮಗಳನ್ನ ಕೊಟ್ಟು ನಿನಗೆ ಮದುವೆ ಮಾಡ್ತಾ ಇದ್ದೀನಿ. 10 ಮಕ್ಕಳನ್ನ ಹೆತ್ತು ಸುಖವಾಗಿರಪ್ಪ.
ಯಾಕೆ ಅದ್ರ ಜೊತೆ ಇನ್ನೊಂದು ಎತ್ಬಿಟ್ರೆ ಇಡೀ ವಂಶನೇ ಕ್ರಿಕೆಟ್ ಆಡ್ಬೋದಲ್ಲ ಅಜ್ಜಿ, ಅಲ್ವಾ?
ಹಾಗೆ ಮಾಡಪ್ಪ.
ಇದೊಂದು ಎರಡು ಬಿಚ್ಕೊಳ್ಳ.
ಹೋಗಿ ಸುಮ್ಮನೆ ಕೂತ್ಕೋ,
ಹಳೇ ರತ್ನಗಿರಿ ರಹಸ್ಯ ನೀನು.
ಬೀಚ್ಕೊಡ್ಬೇಕಂತೆ.
ಓ ನನ್ನ ಮದುವೆಯಂತೆ.
ಅಣ್ಣ ಅಣ್ಣ ಲೆಟ್ರು
ಆಹ ನನ್ನ ಯಾರು ಕೊಟ್ರು?
ಅವಣ್ಣ ಕೊಟ್ಟೋದ್ರು.
My dear Amitabh Bachchan, ನಾನು ನಿನ್ನ ಫ್ರೆಂಡು ಧರ್ಮೇಂದ್ರ. ಈಗ ನಿನ್ನ ಹೇಮಾ ಮಾಲಿನಿ ನನ್ನ ಜೊತೆ ಇದ್ದಾಳೆ. ಯಾಕೆಂದ್ರೆ ಹೇಮಾ ಮಾಲಿನಿ ಧರ್ಮೇಂದ್ರನ್ ಜೊತೆ ಇರೋದೇ ಕರೆಕ್ಟ್ ಕಣೋ. ಅದೇನಾಯ್ತು ಅಂದ್ರೆ, ಒಂದು ದಿನ ನೀನು ಲೈನ್ ಮೇಲೆ ಹೋಗಿದ್ದಾಗ ಅವತ್ತು ಜೋರ್ ಮಳೆ, ಮಳೆಯಲ್ಲಿ ನೆಂದ್ಕೊಂಡ್ ಬಂದ್ಲು. ಮನೆಯಲ್ಲಿ ಯಾರು ಇಲ್ಲ ಅಂದ್ಕೊಂಡು ನಾನು ನನ್ನ ಹುಡುಗಿ ರೊಮ್ಯಾನ್ಸಿಗೆ ಇವತ್ತಿಂದ ನೀನು.
ಯಾರೋ ಯಾರೋ ಗೀಚಿ ಹೋದ ಹಾಳು ಹಣೆಯ ಬರಹ.